ಟೆಸ್ಟ್ ರಾಜ್ಯ ಮಟ್ಟದ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಎಲ್ಲರೂ ಬಂದು ಭಾಗವಹಿಸ್ಬೋದು. ನೆಕ್ಸ್ಟ್ ಡಿಸೆಂಬರಲ್ಲಿ ಎಲ್ಲರೂ ಬಂದು ಭಾಗವಹಿಸಿ.
ಸ್ವಲ್ಪ ಭಾಳ ಟಫ್ ಐತ್ರಿ, ಅತ್ಯುತ್ತಮವಾಗಿ ಪಾಲ್ಗೊಂಡೇವಿ.
ಈ Omkar ಕರಿಯರ್ ಅಕಾಡೆಮಿ ಅವರು ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ನಡೆಸಿದರು. ಈ ಪ್ರಶ್ನೆ ಪತ್ರಿಕೆ ತುಂಬ ಅದ್ಭುತವಾಗಿತ್ತು ಮತ್ತು ಕಷ್ಟಕರ ಕಠಿಣಕರವಾಗಿತ್ತು. ಹೀಗೆ ಈ ಕಾರ್ಯಕ್ರಮ ಮುಂದುವರಿಯಲೆಂದು ಆಶಿಸುತ್ತೇನೆ.
ಪೇಪರನ್ನು ಚೆನ್ನಾಗಿ ಬರ್ದೀವಿ.
ಚೆನ್ನಾಗಿ ಬರೋದು. ಕ್ವಶನ್ ಪೇಪರ್ ಟಫ್ ಇತ್ತು, ಆದ್ರೆ ಚೆನ್ನಾಗಿ.
ಚಂದ ಬರ್ದಿ ಚಂದ ಬರ್ದಿ.
ಚಲೋ ಐತೆ, ಹಿಂಗೆ ಮುಂದೆ ತೆಗೆದ್ರೆ ಚಲೋ ಆತು.
ಕ್ವಶನ್ ಪೇಪರ್ ಚೆನ್ನಾಗಿತ್ತು. ವರ್ಷ ಪ್ರತಿ ವರ್ಷ ಇದೇ ಥರ ನಡೆಯಲಿ. ಸಂಸ್ಥೆ ಕಡೆ ನಮ್ಮಿಂದ ಒಳ್ಳೆಯದಾಗಲಿ ಸಂಸ್ಥೆಗೆ.
ಕ್ವಶನ್ ಪೇಪರ್ ಭಾಳ ಟಫ್ ಇತ್ತು ಅಂದ್ಕೊಂಡಿಕ್ಕಿಂತ, ಆದರೂ ಚೆನ್ನಾಗಿ ಬರೆದಿದ್ದೀವಿ. ನೋಡೋಣ ಏನಾಗ್ತದೆ.
ಕ್ವಶನ್ ಪೇಪರ್ ಚಲೋ ಐತ್ರಿ, ಓದೋರಿಗೆ ಒಂದು ಪ್ರೋತ್ಸಾಹ ಸಿಗ್ತಿದೆ ರೀ.
ಕ್ವಶನ್ ಪೇಪರ್ ಚಲೋ ಆದ್ರೆ ಅದೆಲ್ಲ ಮುಂದೆ ಬರೋ ವಿಲೇಜ್ ಅಕೌಂಟ್ ಹೆಲ್ಪ್ ಆಗ್ತದೆ, ಅದೆಲ್ಲ ಕೆ ಎಸ್ ಅಕೌಂಟ್ ಹೆಲ್ಪ್ ಆಗ್ತದೆ.
ಚಲೋ ಐತ್ರಿ ಕ್ವಶನ್.
ಸರಿಯಾಗಿ ಬರೆದ ಕ್ವಶನ್ ಪೇಪರ್ ಚಲೋ ಐತ್ರಿ, ಮುಂದೆ ಹೆಲ್ಪ್ ಆತೈತ್ರಿ.
ಚೆನ್ನಾಗಿತ್ತು, ಕರೆಂಟ್ ಅಫೇರ್ಸ್ ಅದೆಲ್ಲ ಕರೆಕ್ಟ್.
ಎಲ್ಲ ಬರ್ಬಿದ್ರಿ ಇದ್ರಿ, ಆದ್ರೆ ನಮಗೆ ಈಗ ಕರೆಂಟ್ ಅಫೇರ್ಸಿಗೆ ನಮ್ಗೆ ಗೊತ್ತಿದ್ದಿಲ್ಲ ರೀ P U C.
Question paper tough ಇತ್ತು ಸರ್.
ಕ್ವಶನ್ ಕ್ವಶನ್ ಪೇಪರ್ ಒಂದು ಸ್ವಲ್ಪ ಟಫ್ ಇತ್ತು. ಚಲೋ ಅದ.
ಕರೆಕ್ಟ್.
ಅಂದ್ರೆ ಬರ್ದೆ ಚಲೋ ಚಲೋ ಐತಿ.
ಕ್ವಶನ್ ಪೇಪರ್ ಟಫ್ ಇತ್ತು ರೀ, ಟಫ್ ಇತ್ತಣ್ಣ. ಎವರೇಜ್ ಇತ್ತು ರೀ ಕ್ವಶನ್ ಪೇಪರ್. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಚಂದ, ಚಲೋ.
ಟಫ್ ಇತ್ತು ರೀ ಸ್ವಲ್ಪ. ಚೆನ್ನಾಗಿದ್ದು.